ಮಹಾವಿದ್ಯಾಲಯದಿಂದ ನಮ್ಮ ಶ್ರೀಮಠದ ಆರ್ ಎನ್ ಶೆಟ್ಟಿ ಪಾಲಿಟೆಕ್ನಿಕ್ ಕಾಲೇಜಿನವರೆಗೆ ಜಾಗೃತಿ ಜಾಥಾ ನೆರವೇರ್ತದೆ. ಹೌದಿಲ್ಲ? ಎಲ್ಲರೂ ಕೇಳಕತ್ತೀರಲ್ಲ? ಇದು ಯಾವ ಕಾರಣಕ್ಕಾಗಿ ಜರುಗಿತಿದು? ಯಾರು ಹೇಳ್ತೀರಿ? ಈಗ ಅಲ್ಲಿಂದ ಇಲ್ಲಿವರೆಗೂ ನಾವೆಲ್ಲ ಪಾದಯಾತ್ರೆ ಮಾಡ್ಕೊಂತ ಬಂದಿವಿ ಪರಮ ಪೂಜನೀಯ ಗುರುಗಳವರ ಮಾರ್ಗದರ್ಶನದಲ್ಲಿ. ಅಪ್ಪ ಅವರ ಉದ್ದೇಶ ಏನು ಅಂದ್ರೆ, ನಮ್ಮ ಮಕ್ಕಳಿಗೆ ಇದು ಅರ್ಥ ಆಗಬೇಕು. ಯಾಕಂದ್ರೆ ಕರ್ನಾಟಕ ಅಂದ್ರೆ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಕರ್ನಾಟಕ ಅಂದ್ರೆ ಕೇವಲ ದಕ್ಷಿಣ ಕರ್ನಾಟಕ ಮಾತ್ರ ಅಲ್ಲ, ಕರ್ನಾಟಕ ಅಂದ್ರೆ ಉತ್ತರ ಕರ್ನಾಟಕನೂ ಕೂಡ ಕರ್ನಾಟಕದ ಅವಿಭಾಜ್ಯ ಅಂಗ. ಆ ಒಂದು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಟೊಂಕ ಕಟ್ಟಿ ನಿಂತುಕೊಂಡು ಜಾಗೃತಿ ಜಾಥಾ ಮಾಡಿದವರು ಅಂದ್ರೆ ಪರಮ ಪೂಜನೀಯ ಗುರುಗಳು. ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯರಾಗಿರುವಂತಹ ಶಿವಬಸವ ಮಹಾಶಿವಯೋಗಿಗಳವರು ನಾಡು, ನುಡಿ, ನೆಲ, ಜಲ, ಸಂಸ್ಕೃತಿ, ಸಂಸ್ಕಾರ, ಆಚಾರ, ವಿಚಾರ ಇವುಗಳಿಗೆ ಏನಾದ್ರೂ ಧಕ್ಕೆ ಬಂತು ಅಂದ್ರೆ ಪರಮ ಪೂಜನೀಯ ಗುರುಗಳವರು ಮಠವನ್ನ ಬಿಟ್ಟು ಹೊರಗಡೆ ಬರ್ತಾ ಇದ್ರು. ನಮ್ಮ ನೆಲವನ್ನ ಉಳಿಸಬೇಕು, ಜಲವನ್ನ ಉಳಿಸಬೇಕು, ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸಬೇಕು ಅಂತ ಹೇಳಿ. ಈಗ ಆ ಪರಂಪರೆಯ ಅಪರೂಪದ ಯತಿವರೇಣ್ಯರಾಗಿ ಇವತ್ತು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಬೇಕು. ಅದಕ್ಕೆ ಕಿತ್ತೂರು ಕರ್ನಾಟಕ ಅಂತ ನಾವು ಕರಿತೀವಿ. ಈ ಕಿತ್ತೂರು ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಇವತ್ತು ಇಡೀ ನಾಡಿನ ಗಮನವನ್ನು ಸೆಳೆದಿರುವಂತಹ ಜಾಗೃತಿ ಜಾಥಾ ಯಾವುದು ಅಂದ್ರೆ ನಾಗನೂರು ರುದ್ರಾಕ್ಷಿ ಮಠದ ಪರಮ ಪೂಜ್ಯರು ಮಾಡಿರುವಂತಹ ಇವತ್ತಿನ ಜಾಗೃತಿ ಜಾಥಾ ಕಾರ್ಯಕ್ರಮ. ನಾವು ಇವತ್ತು ಎಲ್ಲ ಸಣ್ಣ ಸಣ್ಣ ಮಕ್ಕಳನ್ನೇ ನಾವು ಯಾಕೆ ಕರ್ಕೊಂಡು ಇಲ್ಲಿ ಪಾದಯಾತ್ರೆಯಲ್ಲಿ ಅವ್ರನ್ನೆಲ್ಲ ಕರ್ಕೊಂಡು ಪಾದಯಾತ್ರೆ ಮಾಡಿದೀವಿ ಅಂದ್ರೆ ಮಕ್ಕಳಿಗೂ ಕೂಡ ಗೊತ್ತಾಗಬೇಕು. ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ಈ ಒಂದು ಏನಿಲ್ಲ ಕೂತ್ಕೊಂಡಿರೋ ಎಲ್ಲ ಸಣ್ಣ ಸಣ್ಣ ಮಕ್ಕಳು ನಿಮ್ಮಲ್ಲಿ ಯಾರಾದ್ರೂ MP ಆಗ್ಬಹುದು, MLA ಆಗ್ಬಹುದು, ವಕೀಲರಾಗಬಹುದು, ಪೊಲೀಸ್ ಅಧಿಕಾರಿಗಳಾಗಬಹುದು, ಸಾಹಿತಿಗಳಾಗಬಹುದು, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬಹುದು. ಈಗ ನೀವು ಕುತ್ಕೊಂಡವರೊಳಗಡೆ ಯಾರಾದ್ರೂ ಒಬ್ರು ಮುಖ್ಯಮಂತ್ರಿ ಆಗಬಹುದು, ಪ್ರಧಾನಮಂತ್ರಿ ಆಗಬಹುದು. ಇದು ನಮ್ಮ ಸಂವಿಧಾನ ಹೇಳ್ತದೆ. ಹೀಗಾಗಿ ನಾವು ಏನು ಇಲ್ಲಿ ಹೇಳೋದಕ್ಕೆ ಹೊರಟಿವಿ ಅಂದ್ರೆ ನಮ್ಮ ಮಕ್ಕಳಿಗೆ ಅದರ ಅರಿವಾಗಬೇಕು. ಸಣ್ಣವರಿದ್ದಾಗಲೇ ಅವರಿಗೆ ನಾವು ತಿಳುವಳಿಕೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಪರಮ ಪೂಜ್ಯರಾಗಿರುವಂತಹ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳು ಏನ್ ಮಾಡಿದ್ರು ಅಂದ್ರೆ ಈ ವ್ಯವಸ್ಥೆಯ ಕುರಿತಾಗಿ ಅವರಿಗೆ ಅರಿವು ಬರಲಿ ಅಂತ ಹೇಳಿ. ಈಗ ಸುವರ್ಣ ವಿಧಾನಸೌಧ ಅದ. ಚಳಿಗಾಲದ ಅಧಿವೇಶನ ಅಂತ ಹೇಳಿ 10 ದಿನ ಅಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಅಧಿವೇಶನ ನಡೀತದ. ಅದು ಎಷ್ಟರ ಮಟ್ಟಿಗೆ ಅದು ಕಾರ್ಯಕ್ರಮ ಯಶಸ್ವಿ ಆಗ್ತದ ಅನ್ನುವಂಥದ್ದು ಎರಡನೇ ವಿಚಾರ. ಈಗ ಪರಮ ಪೂಜನೀಯ ಗುರುಗಳವರು ಈ ಒಂದು ಪಾದಯಾತ್ರೆಯ ಉದ್ದೇಶ ಏನು ಅಂದ್ರೆ, ಈಗ ಸುವರ್ಣ ವಿಧಾನಸೌಧ ಅಂತ ಏನದ ಅಲ್ಲ, ಅಲ್ಲಿ ರಾಜ್ಯ ಮಟ್ಟದ ಏನು ಆಡಳಿತ ಕಚೇರಿಗಳಿರ್ತಾವಲ್ಲ, ಅವು ಸ್ಥಾಯಿಯಾಗಿ ಅಲ್ಲಿ ನಿರಂತರವಾಗಿ ಅಲ್ಲಿ ಸ್ಥಳಾಂತರ ಆಗಬೇಕು. ಬೆಂಗಳೂರಿನಿಂದ ಇಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಸ್ಥಳಾಂತರಗೊಂಡು ಈ ಭಾಗದ ಅಭಿವೃದ್ಧಿ ಆಗಲಿ ಅಂತೇಳಿ. ಇಷ್ಟು ದಿನ ನಾವೆಲ್ಲ ಏನ್ ಮಾಡಿದ್ವಿ, ಇಲ್ಲಿಂದ ನಾವೆಲ್ಲ ಅಲ್ಲಿ ಹೋಗ್ತಿದ್ವಿ ಬುತ್ತಿ ಕಟ್ಕೊಂಡು. ನಮ್ದೇನಾದ್ರೂ ಒಂದು ಕೇಸ್ ಇತ್ತು ಅಂದ್ರೆ ನಾವೆಲ್ಲ ಬುತ್ತಿ ಕಟ್ಕೊಂಡು ಹೋಗ್ಬೇಕು. ನಾಲ್ಕು ನಾಲ್ಕು ಐದೈದು ದಿನದ ಬುತ್ತಿ ಕಟ್ಕೊಂಡು ಹೋಗಿ ಬೆಂಗಳೂರೊಳಗೆ ಎಲ್ಲಿ ಅವಕಾಶ ಇರ್ಲಿಲ್ಲ ಅಂದ್ರೂ ಚಿಂತಿಲ್ಲ, ಹೆಂಗಾರೆ ಮಾಡ್ಕೊಂಡು ಅಲ್ಲಿ ಇರಬೇಕು ಅಂತ ಹೇಳಿ ಬಹಳ ತೊಂದರೆ ತಗೊಂಡು ಹೋಗಿ ಅಲ್ಲಿ ಹೋಗಿ ನಾವು ಆ ಕಚೇರಿಗಳನ್ನೆಲ್ಲ ಅಡ್ಡಾಡಬೇಕು, ಅಧಿಕಾರಿಗಳನ್ನೆಲ್ಲ ಸಂಪರ್ಕಿಸಬೇಕು. ಈಗ ಪರಮ ಪೂಜನೀಯ ಗುರುಗಳವರು ಗದುಗಿನ ಜಗದ್ಗುರು ಮಹಾಸನ್ನಿಧಿಯವರ ಸನ್ನಿಧಾನದಲ್ಲಿ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರು ಮತ್ತು ಹಂದಿಗುಂದದ ಪರಮ ಪೂಜ್ಯರು ಏನು ವಿಚಾರ ಮಾಡಿದ್ರು ಅಂದ್ರೆ, ನಾವೀಗ ಈ ನಾಳೆ ನಾಡಿದ್ದು ಅಧಿವೇಶನ ಶುರು ಆಗ್ತದೆ. ಇಲ್ಲಿ ರಾಜ್ಯ ಮಟ್ಟದ ಕಚೇರಿಗಳನ್ನ ಇಲ್ಲಿ ಸ್ಥಳಾಂತರಿಸುವುದರ ಮೂಲಕ ಈ ಒಂದು ಉತ್ತರ ಕರ್ನಾಟಕದ ಅಭಿವೃದ್ಧಿನೂ ಆಗಬೇಕು. ಇಷ್ಟು ದಿನ ನಾವು ಆ ಕಡೆ ಹೋಗಿವಿ, ಆ ಕಡೆಯವರು ಒಂದಿಷ್ಟು ಜನ ಇಲ್ಲಿ ಬಂದು ಈ ಒಂದು ವ್ಯವಸ್ಥೆಯನ್ನು ನೋಡ್ಲಿ ಅನ್ನೋ ಕಾರಣಕ್ಕಾಗಿ ಅಪ್ಪ ಒಂದು ಜಾಗೃತಿ ಜಾಥಾ ಮಾಡಿದ್ದಾರೆ. ನಾವೆಲ್ಲರೂ ಈ ಬೆಳಗಾವಿಗಾಗಿ, ನಮ್ಮ ನಾಡು ನುಡಿ ನೆಲ ಜಲ ಸಂಸ್ಕೃತಿ ಸಂಸ್ಕಾರಕ್ಕಾಗಿ ಟೊಂಕ ಕಟ್ಟಿ ನಿಂತುಕೊಂಡು ಇದರ ಅಭಿವೃದ್ಧಿಯನ್ನು ಮಾಡಿದಾಗ ಮಾತ್ರ ನಮ್ಮ ನಿಜಕ್ಕೂ ನಾವು ಹಿರಿಯರಿಗೆ ಕೊಡುವಂತ ಒಂದು ಗೌರವ ಅಂತ ನಾನು ಭಾವಿಸ್ಕೊಳ್ತೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ನೋಡ್ರಿ ಎಷ್ಟು ಚಲೋ ಜಾಗೃತಿ ಜಾಥಾ ಆಯಿತು ಅಂದ್ರೆ ನೀವೆಲ್ಲ ಘೋಷಣೆ ಕೂಗ್ತಿದ್ರಿ, ನನಗೆ ಬಹಳ ಖುಷಿ ಆಯ್ತು. ನಾವೆಲ್ಲ ಮಾತೃಮಂಡಳಿಯ ತಾಯಂದಿರು ಕೂಡ ಘೋಷಣೆ ಕೂಗ್ತಿದ್ರು. ಆಮೇಲೆ ಎಲ್ಲ ಸಣ್ಣ ಸಣ್ಣ ಮಕ್ಕಳಂತೂ ಮುಗಿಲು ಮುಟ್ಟಿದ ಘೋಷಣೆ ಅದು. ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು, ಜಯ ಜಯ ಬಸವ ಜಯ ಶಿವ ಬಸವ ಅನ್ನುವಂತ ಘೋಷಣೆಯನ್ನು ಕೂಗಿದ್ರಲ್ಲ. ಹೀಗಾಗಿ ಲಿಂಗರಾಜ ಮಹಾವಿದ್ಯಾಲಯ ಮತ್ತು ಈ ಏನು ಬೆಳಗಾವಿಯ ಪ್ರಮುಖ ಬೀದಿ ಅಂತ ನಾವೇನು ಕರಿತೀವಲ್ಲ, ಈ ಘೋಷಣೆಗಳ ಮೂಲಕ ಅವು ನಿಜಕ್ಕೂ ಕೂಡ ಪರಮ ಪಾವನ ಪುನೀತ ಆಗ್ಬಿಟ್ಟು ಅವೆಲ್ಲವೂ ಬೀದಿಗಳೆಲ್ಲ. ಹಾಗೇನೆ ನಿಮ್ಮ ಘೋಷಣೆಗಳನ್ನು ಕೇಳ್ತಾ ಇರುವಂತ ವಾಹನ ಸವಾರರು, ಕಾರ್ನಲ್ಲಿ ಹೋಗ್ತಾ ಇರುವಂತವರೆಲ್ಲರೂ ಕೂಡ ಏನೋ ಈ ಮಕ್ಕಳು ಈಗ ಎದ್ದು ಬಂದಿರ್ತಾರೆ, ಅವರು ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ ತಿಳ್ಕೊಂಡು ಟೊಂಕ ಕಟ್ಟಿ ನಿಂತ್ಕೊಂಡಾರ ಅಂತೇಳಿ ಅವರು ಕೂಡ ವಿಚಾರ ಮಾಡಕತ್ರ. ಒಂದು ಥಾಟ್ ಅನ್ನುವಂಥದ್ದು ಹೇಗಿರ್ತದಲ್ಲ, ಸಣ್ಣ ಒಂದು ಕಿಡಿನೇ ಇರ್ತದ ಅದು. ಈಗ ಕಾಡಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅದು ಬೆಂಕಿ ಹತ್ತದ ಅಂದ್ರೆ ಸಣ್ಣ ಕಿಡಿಯಿಂದಲೇ ಶುರುವಾಗಿರ್ತದ ಅದು. ಈಗ ನನಗೆ ಹಿಂಗ ಅನಿಸ್ತದಲ್ಲ, ಪರಮ ಪೂಜನೀಯ ಶಿವಬಸವ ಮಹಾಶಿವಯೋಗಿಗಳವರ ಜಯಂತಿ ಮಹೋತ್ಸವದ ಶುಭಾರಂಭದಲ್ಲಿ ಈಗ ಸಣ್ಣದಾಗಿರುವಂತ ಈ ಕಿಡಿ ಏನೈತಲ್ಲ, ಇದು ಎಲ್ಲ ಕಡೆಗೂ ಕೂಡ ಪಸರಿಸಬೇಕು, ಬೆಳಕೆಲ್ಲ ಕಡೆ ಆಗಬೇಕು, ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ. ಹೀಗಾಗಿ ನಾವು ಬೆಳಗಾವಿಯ ನಾಗನೂರು ರುದ್ರಾಕ್ಷಿ ಮಠದ ಪರಮ ಪೂಜ್ಯ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮೀಜಿಯವರನ್ನ ನಾವು ಕೈ ಮೇಲೆತ್ತಿ ಚಪ್ಪಾಳೆ ತಟ್ಟುವುದರ ಮೂಲಕ ಪೂಜನೀಯ ಗುರುಗಳವರಿಗೆ ನಾವು ಗೌರವವನ್ನು ಸಲ್ಲಿಸ್ತೇವೆ. ಎಷ್ಟು ಖುಷಿ ಆಗ್ತದೆ ನೋಡ್ರಿ. ಅದಕ್ಕೇನೆ ಅಲೆಕ್ಸಾಂಡರ್ the great ಹೇಳೋರು, ನನಗೆ ಯಾವುದ್ರ ಬಗ್ಗೆ ಹೆದರಿಕೆ ಐತೆ ಅಂದ್ರೆ ಈ ಸಿಂಹಗಳ ನಾಯಕತ್ವ ಏನ್ ಬಹಳ ಮುಖ್ಯ ಅದು. ಸಿಂಹಗಳದ್ದು ಒಂದು ತಂಡ ಇರ್ತದೆ, ಸಿಂಹಗಳ ತಂಡಕ್ಕೆ ಕುರಿ ಏನಾದ್ರೂ ನಾಯಕತ್ವವನ್ನು ವಹಿಸ್ಕೊಂಡು ಬಿಡಿತು ಅಂದ್ರೆ ಎಲ್ಲಾ ಸಿಂಹಗಳು ಕುರಿ ಸತ್ತಾಗ ಸತ್ತು ಬಿಡ್ತಾವ. ಅದೇ ಒಂದು ಕುರಿಯ ಸೈನ್ಯಕ್ಕೆ ಸಿಂಹದ ನಾಯಕತ್ವ ಇತ್ತು ಅಂದ್ರೆ ಆ ಎಲ್ಲ ಕುರಿಗಳು ಕೂಡ ಸಿಂಹದಂತೆನೆ ಹೋರಾಟ ಮಾಡ್ತಾವ. ನಾಯಕರು ಅನ್ನುವಂಥದ್ದು ಬಹಳ ಮುಖ್ಯ ಅದು.
ನಮ್ಮ ಮಾರ್ಗದರ್ಶನ ಮಾಡುವಂತದ್ದು ಬಹಳ ಮುಖ್ಯ ಅದು. ಹೀಗಾಗಿ ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾ ಈ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ನಾಳೆ ನೋಡ್ಬೇಕು ನೀವು. ನಾಳೆ ನಾಳೆ ಸೋಮವಾರ ದಿನ ಅಧಿವೇಶನ ಶುರುವಾಗ್ತದೆ. ನಾವೆಲ್ಲ ಸ್ವಾಮೀಜಿಯವರೆಲ್ಲರೂ ಸೇರಿ ಅಲ್ಲಿ ವಿಶೇಷ ವಿಶೇಷ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಲಿ ಅಂತ ತಿಳ್ಕೊಂಡು ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ತಾವೆಲ್ಲ ಇದು ಗಮನಕ್ಕಿರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಬಿಸಿಲಿನೊಳಗೆ ಬಂದ್ರೆ ನಿಮಗೆಲ್ಲ ಉಪಹಾರದ ವ್ಯವಸ್ಥೆಯನ್ನು ಮಾಡ್ಯಾರ. ಬರುವಾಗೆಲ್ಲ ನಾವು ಅಲ್ಲಪ್ರಭು ಅಜ್ಜ ಜೊತೆಗೆ ಬರಾಕ್ತಿದ್ವಲ್ಲ, ಅಲ್ಲಿ ನಾಷ್ಟ ಮಾಡ್ಯಾರಿಲ್ಲ ನೋಡ್ರಿ, ಅವ್ರಿಗೆಲ್ಲ ನೀರಿನ ವ್ಯವಸ್ಥೆ ಐತಿಲ್ಲ ನೋಡ್ರಿ, ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಯಾರಿಲ್ಲ ನೋಡ್ರಿ ಅಂತ ತಿಳ್ಕೊಂಡು ನಿರಂತರ ಫೋನ್ ಮಾತಾಡಕತ್ತಿದ್ರು. ನೋಡ್ರಿ, ಅವ್ರಿಗೆ ಸಮಾಜದ ಬಗ್ಗೆ ಎಷ್ಟು ಕಾಳಜಿ ಅದ ಅಂದ್ರೆ, ಸಣ್ಣ ಸಣ್ಣ ಮಕ್ಕಳು ಬಿಸಿಲಿನೊಳಗೆ ಬಂದಿರ್ತಾರೆ, ಅವ್ರಿಗೆ ಚಲೋ ಉಪಹಾರದ ವ್ಯವಸ್ಥೆ ಮಾಡ್ರಿ ಅಂತ ತಿಳ್ಕೊಂಡು ತಾಯಿ ಪ್ರೀತಿಯನ್ನು ತೋರಿಸೋರು ಯಾರು ಅಂದ್ರೆ ಡಾಕ್ಟರ್ ಅಲ್ಲಪ್ರಭು ಸ್ವಾಮಿಗಳು. ಹೀಗಾಗಿ ಆ ಒಂದು ಪರಮ ಪೂಜ್ಯರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮುಂದುವರಿಯೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ಬಿಸಿಲಿನೊಳಗೂ ಕೂಡ ಬಹಳ ಶ್ರಮ ಶ್ರದ್ಧೆಯಿಂದ ತಾವೆಲ್ಲ ಹೆಜ್ಜೆ ಹಾಕಿದ್ದೀರಿ. ತಮ್ಮೆಲ್ಲ ಮಕ್ಕಳಿಗೆ ನಾನು ಹೃದಯ ತುಂಬಿದ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತುಗಳನ್ನು.
ಒಂದು 100 ವರ್ಷಗಳ ಹಿಂದೆ ಒಂದು ಬೀಜ, ಆ ಬೀಜವನ್ನು ಬಿತ್ತಿದವರು ಪೂಜ್ಯ ಶ್ರೀ ಡಾಕ್ಟರ್ ಶಿವಬಸವ ಅಜ್ಜನವರು. ಇವತ್ತು ಆ ಬೀಜ ಎಷ್ಟು ದೊಡ್ಡ ಮಟ್ಟದಾಗಿದೆ ಅಂತಂದ್ರೆ, ಎಷ್ಟು ದೊಡ್ಡ ಮರವಾಗಿದೆ ಅಂತಂದ್ರೆ, 10,000ದಿಂದ 15,000 ಮಕ್ಕಳನ್ನು ಹೊಂದಿರುವಂತಹ ಬಹಳ ದೊಡ್ಡ ಶಿಕ್ಷಣ ಸಂಸ್ಥೆಯಾಗಿ ಸಿದ್ದರಾಮೇಶ್ವರ ಶಿಕ್ಷಣ ಸಂಸ್ಥೆ ಅವತ್ತು ಬೀಜವಾಗಿದ್ದು ಇವತ್ತು ಹೆಮ್ಮರವಾಗಿದೆ. ಈ ಹೆಮ್ಮರದ ಕೆಳಗೆ ನೂರಾರು ಅಂಗಸಂಸ್ಥೆಗಳು, ಸಾವಿರಾರು ವಿದ್ಯಾರ್ಥಿಗಳು, ಸಾವಿರಾರು ಶಿಕ್ಷಕರು ಇವತ್ತು ಆ ಹೆಮ್ಮರದಲ್ಲಿ ತಮ್ಮ ಜೀವನವನ್ನ ಮಾಡ್ತಾ ಇದ್ದಾರೆ. ಇಂತಹ ದೊಡ್ಡ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ 135ನೇ ಜಯಂತಿ ಮಹೋತ್ಸವ ಪ್ರತಿ ವರ್ಷವೂ ಕೂಡ ನಾವು ಅದ್ಭುತವಾಗಿ ಈ ಜಯಂತಿ ಮಹೋತ್ಸವವನ್ನು ಮಾಡ್ತೇವೆ. ಇಂತಹ ಸಮಾರಂಭದಲ್ಲಿ 10ರಿಂದ 15,000 ಇರುವಂತಹ ನಮ್ಮ ಮಕ್ಕಳಿಗೆ ಶಿವಬಸವ ಅಜ್ಜನವರಂದ್ರೆ ಏನು ಅನ್ನೋದು ಗೊತ್ತಾಗಬೇಕು. ಕೇವಲ ನಾವು ಇಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ, ಪ್ರವಚನ ಕಾರ್ಯಕ್ರಮ ಮಾಡಿ ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡೋದಷ್ಟೇ ಮುಖ್ಯ ಅಲ್ಲ, ನಮ್ಮ ಮಕ್ಕಳಿಗೂ ಕೂಡ ಶಿವಬಸವ ಅಜ್ಜನವರ ಕೆಲಸ ಗೊತ್ತಾಗಬೇಕು, ಈ ಜಯಂತಿಯ ವಿಷಯ ಗೊತ್ತಾಗಬೇಕು ಅನ್ನೋ ಕಾರಣಕ್ಕಾಗಿಯೇ ಇವತ್ತು ಒಂದು ಜಾಗೃತಿ ಜಾಥಾವನ್ನ ಕೇಂದ್ರ ಬಿಂದುವಾಗಿ ಮಕ್ಕಳನ್ನು ಇಟ್ಕೊಂಡು ನಾವು ಕೆಲಸ ಮಾಡಿದ್ದೇವೆ. ಈ ಎಲ್ಲ ಮಕ್ಕಳು ಇವತ್ತು ನಮ್ಮ ಜೊತೆಗೆ ಹೆಜ್ಜೆ ಹಾಕಿದ್ರು, ಈ ಎಲ್ಲ ಮಕ್ಕಳು ನಮ್ಮ ಜೊತೆಗೆ ಇಲ್ಲಿ ಬಂದ್ರು, ಅವ್ರಿಗೆಲ್ಲ ಅದರ ಮಾಹಿತಿ ಸಿಗ್ಲಿ ಅನ್ನೋ ಕಾರಣಕ್ಕಾಗಿಯೇ ವಿಶೇಷವಾಗಿ ಈ ವರ್ಷ ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡ್ತಾ, ಬಹಳಷ್ಟು ವರ್ಷಗಳ ಹಿಂದೆ ಇವತ್ತು ಉತ್ತರ ಕರ್ನಾಟಕ ಯಾವ ರೀತಿಯಾಗಿದೆ ಅಂತಂದ್ರೆ, ಕೇವಲ ಯಾವುದೇ ಯೋಜನೆಗಳಿದ್ರು ಅದು ದಕ್ಷಿಣ ಭಾಗಕ್ಕೆ ಮಾತ್ರ ಅನ್ನುವಂತಹ ಪರಿಸ್ಥಿತಿ ಬಂದಿದೆ. ಇಂತಹ ಹಲವಾರು ವಿಷಯಗಳು ಅಧಿವೇಶನದಲ್ಲಿ ಚರ್ಚೆ ಆಗ್ತವೆ. ಮೊದಲು ದಕ್ಷಿಣ ಕರ್ನಾಟಕದಲ್ಲಿ ಬಸ್ಗಳನ್ನು ತೆಗೆದುಕೊಳ್ತಾರೆ, ಅವು ಲಕ್ಷ, 2 ಲಕ್ಷ, 3 ಲಕ್ಷ ಕಿಲೋಮೀಟರ್ ಓಡಿದ ಮೇಲೆ ಉತ್ತರ ಕರ್ನಾಟಕಕ್ಕೆ ಕೊಡ್ತಾರೆ ಅನ್ನೋ ಮಾತನ್ನು ನಾವು ಅಧಿವೇಶನದಲ್ಲಿ ಕೇಳಿದ್ದೇವೆ.
ಇಂಥ ಹಲವಾರು ವಿಷಯಗಳನ್ನ ಉತ್ತರ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಆಗ್ತಾ ಇದೆ, ಅದೆಲ್ಲ ಆಗಬಾರ್ದು, ನಾವೆಲ್ಲರೂ ಒಂದೇ, ನಮ್ಮ ಗೊಬ್ಬ ತಂದೆ ಅನ್ನುವಂತೆ ನಮಗೆಲ್ಲರಿಗೂ ಕರ್ನಾಟಕವೇ ಮುಖ್ಯವಾಗಿರುವಾಗ ಈ ಮಲತಾಯಿ ಧೋರಣೆ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನು ಇಟ್ಕೊಂಡು ಇವತ್ತು ಬೆಳಗಾವಿ ಅದು ಎರಡನೇ ರಾಜಧಾನಿ ಆಗಬೇಕು. ಸುವರ್ಣಸೌಧ ಇಲ್ಲಿ ನಿರ್ಮಾಣ ಆಗಿದೆ, ಆದ್ರೆ ಅದು ಏನಾಗಿದೆ ಅಂತಂದ್ರೆ ಬೂದು ಬಂಗ್ಲಾ ಆಗಿದೆ. ವರ್ಷಕ್ಕೊಮ್ಮೆ ಮಾತ್ರ 10 ದಿನ ಅಧಿವೇಶನ ಮಾಡ್ತಾರೆ, ಮತ್ತೆ ಅದು ಯಾವುದೇ ಕಾರ್ಯಚಟುವಟಿಕೆಯನ್ನು ಮಾಡುವುದಿಲ್ಲ. ನಮ್ಮ ಜನ ಬೆಂಗಳೂರಿಗೆ ಹೋದಾಗ ಹಲವಾರು ಬೆಂಗಳೂರಿಗೆ ಹೋಗ್ತಾರೆ, ಅಲ್ಲಿ ಹಲವಾರು ತಮ್ಮ ಕೆಲಸಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅಂತಹ ಒಂದು ಕಚೇರಿಗಳು ಇವತ್ತು ಬೆಳಗಾವಿಗೆ ಸ್ಥಳಾಂತರ ಆದರೆ ನಮ್ಮ ಜನರ ಸಾಕಷ್ಟು ಸಮಯ ಉಳಿತದೆ ಅನ್ನುವಂತಹ ಒಂದು ಕಾರಣದಿಂದ ರಾಜ್ಯ ಮಟ್ಟದ ಕಚೇರಿಗಳನ್ನ ಇಲ್ಲಿ ಬೆಳಗಾವಿಗೆ ಸ್ಥಳಾಂತರ ಆಗಬೇಕು ಅನ್ನುವಂತಹ ಹಲವಾರು ಮನವಿಯನ್ನು ಇಟ್ಕೊಂಡು ಇವತ್ತು ಈ ಜಾಗೃತಿ ಜಾಥಾ ಸಮಾರಂಭವನ್ನು ನಾವು ಮಾಡಿದ್ವಿ. ವಿಶೇಷವಾಗಿ ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿಯವರಿಗೆ ಹಾಗೂ ಮಕ್ಕಳಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಯಾಕೆಂತಂದ್ರೆ ನಮ್ಮ ಶಿವಬಸವಜ್ಜನವರು ಎಂತಹ ಸಂಸ್ಕೃತಿ ಸಂಸ್ಕಾರವನ್ನು ಇಲ್ಲಿ ಬಿತ್ತಿದ್ದಾರೆ ಅಂತಂದ್ರೆ, ನಾವು ನಿನ್ನೆ ಮೊನ್ನೆ ಈಗ ಎರಡೇ ದಿನದಲ್ಲಿ ಇದನ್ನ ನಾವು ತಯಾರು ಮಾಡಿದ್ವಿ. ಬಹಳ ದಿನದಿಂದ ಇದನ್ನ ನಾವೇನು ಮಾಡಿಲ್ಲ, ಇದು ಪೂರ್ವ ನಿಯೋಜಿತವಾಗಿ ಏನಿಲ್ಲ. ಕೇವಲ 2-3 ದಿನಗಳಲ್ಲಿ ಇಷ್ಟು ವ್ಯವಸ್ಥಿತವಾಗಿ ನಾವು 8:30 ಗಂಟೆಗೆ ಅಲ್ಲಿ 9 ಗಂಟೆಗೆ ಅಲ್ಲಿ ಇರಬೇಕು ಅಂದಾಗ ನಮ್ಮ ಎಲ್ಲ ಮಕ್ಕಳು ಹಾಗೂ ಎಲ್ಲ ಸಿಬ್ಬಂದಿಯವರು ಅಲ್ಲಿ ಇದಾರಲ್ಲ, ಅದು ನಿಜವಾಗ್ಲೂ ನನಗೆ ಅಭಿಮಾನ ಮತ್ತು ಹೆಮ್ಮೆ ಅನಿಸಿದೆ. ಯಾಕೆಂತಂದ್ರೆ ಸರಿಯಾದ ಸಮಯಕ್ಕೆ ಅಲ್ಲಿ ಬಂದು ಪಾಲ್ಗೊಳ್ಳೋದಂದ್ರೂ ಅದು ಅಷ್ಟು ಈಸಿ ಆಗಿರುವಂತಹ ವಿಷಯ ಅಲ್ಲ. ಆದ್ರೂ ಕೂಡ ತಾವೆಲ್ಲ ಏನು ಒಂದು ನಿಮ್ಮ ಸಂಸ್ಥೆಯ ಬಗ್ಗೆ, ಪೂಜ್ಯ ಶಿವಬಸವಾರ್ಜನವರ ಬಗ್ಗೆ ಒಂದು ಅಭಿಮಾನವನ್ನು ಇಟ್ಕೊಂಡು ನೀವೆಲ್ಲ ಪಾಲ್ಗೊಂಡಿದ್ದೀರಲ್ಲ, ನಿಜವಾಗ್ಲೂ ಕೂಡ ಆ ಶಿವಬಸವಾರ್ಜನವರು ಅವರು ಯಾವತ್ತೂ ತಮಗಾಗಿ ಜೀವಿಸಿದವರಲ್ಲ, ಅವರು ಯಾವಾಗಲೂ ತಮ್ಮ ಕುರಿತಾಗಿ ಚಿಂತನೆ ಮಾಡಿದವರಲ್ಲ, ಯಾವಾಗಲೂ ತಮ್ಮ ಬೆಳವಣಿಗೆಯನ್ನು ಅವರು ಬಯಸಿದವರಲ್ಲ. ಅವರು ಯಾವಾಗಲೂ ತಮ್ಮ ಜೀವನದಲ್ಲಿ ಯಾರಾದ್ರೂ ಬೆಳವಣಿಗೆಯನ್ನು ಬಯಸಿದ್ರೆ ಅದು ಬಡ ಮತ್ತು ಪ್ರತಿಭಾವಂತ ಮಕ್ಕಳು ಬೆಳೀಲಿ ಅಂತ ಹೇಳಿ ಅವರು ಬಯಸಿದ್ರು. ಇವತ್ತು ಈ ಮಠ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ಇಲ್ಲಿ ಕಲಿತವರೆಲ್ಲರೂ ಕೂಡ ಉದ್ಧಾರ ಆಗಿದ್ದಾರೆ. ಈ ಮಾತನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಈ ಸಂಸ್ಥೆಯಲ್ಲಿ ಕಲಿತು, ಈ ಸಂಸ್ಥೆಯಲ್ಲಿ ಓದಿ ಬೆಳೆದಂತಹ 100ಕ್ಕೆ 100% ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಅವರ ಜೀವನವನ್ನ ಬದಲುಗೊಳಿಸಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಅಭಿಮಾನ ಮತ್ತು ಹೆಮ್ಮೆ ಅನ್ನಿಸ್ತದೆ. ನಾವು ಸಾಕಷ್ಟು ಕಡೆ ಹೋದಾಗಲೆಲ್ಲ ಹೇಳ್ತಾರೆ, ನಾವು ಸಿದ್ದರಾಮೇಶ್ವರ ಹುಡುಗ, ನಾ ITI ಇದ್ದೀನಿ, ನಾ ಪಾಲಿಟೆಕ್ನಿಕ್ ಇದ್ದೀನಿ, ನಾ ಇಂಜಿನಿಯರಿಂಗ್ ಒಳಗಿದ್ದೆ, ನಾ ಪ್ರೈಮರಿ ಒಳಗಿದ್ದೆ, ನಾ ಹೈಸ್ಕೂಲ್ನಾಗಿದ್ದೆ, ನಾನು ಧಾರವಾಡದಲ್ಲಿ ನಿಮ್ಮ ಮಾರ್ಗದರ್ಶಿಯಲ್ಲಿ ಓದಿದ್ದೇನೆ. ಈ ರೀತಿಯಾಗಿ ನಾವು ಎಲ್ಲೆಲ್ಲ ಹೋಗ್ತೀವಿ, ಒಬ್ಬಾದ್ರೂ ವಿದ್ಯಾರ್ಥಿ ನಮ್ಮ ಮಠದಲ್ಲಿ ಇರುವಂತಹ ವಿದ್ಯಾರ್ಥಿ ಸಿಕ್ಕ ಸಿಗ್ತಾನ. ಅದಕ್ಕೆಲ್ಲ ಕಾರಣ ಅದು ಪೂಜ್ಯ ಶ್ರೀ ಡಾಕ್ಟರ್ ಶಿವಬಸವಜ್ಜನವರು ಮಾಡಿರುವಂತಹ ತ್ಯಾಗ ಮತ್ತು ಸೇವೆ ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, 10-15 ದಿನಗಳಿಂದ ತಾವೆಲ್ಲ ಏನು ಸೇವೆಯನ್ನು ಮಾಡ್ತಾ ಇದ್ರಿ, ಎಷ್ಟು ಸೇವಾ ಭಾವನೆಯಿಂದ ನೀವು ಪ್ರಸಾದ ನೀಡುವುದಾಗಿರ್ಬೋದು, ಶಿಸ್ತಾಗಿರ್ಬೋದು, ಸ್ವಚ್ಛತೆಯಾಗಿರ್ಬೋದು, ಅದರ ಜೊತೆಗೆ ಮತ್ತೆ ಅಧ್ಯಯನವನ್ನು ಕೂಡ ಮಾಡ್ತಾ ಇರೋದು ನಿಜವಾಗ್ಲೂ ಒಂದು ಒಳ್ಳೆಯ ಬೆಳವಣಿಗೆ. ಮುಂದೆ ನಿಮ್ಮ ಜೀವನದಲ್ಲಿ ನೀವು ಅನ್ಕೊಳ್ತೀರಿ, ಮುಂದೆ ಯಾವ ರೀತಿಯಾಗಿ ಅಂತಂದ್ರೆ ನೀವು ದೊಡ್ಡವರಾದ ಮೇಲೆ ನಮಗೆಲ್ಲ ಈ ಸಂಸ್ಥೆಯಲ್ಲಿ ನಮಗೆ ಕಾರ್ಯಕ್ರಮ ಇದ್ದಾಗ ಹಿಂಗೆಲ್ಲ ಕೆಲಸ ಹಚ್ತಿದ್ರು, ಆ ಕೆಲಸವೇ ಇವತ್ತು ನಮ್ಮ ಬದುಕಿಗೆ ಒಂದು ಆದರ್ಶ ಆಗಿದೆ ಅನ್ನುವಂತಹ ಒಂದು ಮಾತುಗಳನ್ನು ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನೀವು ಹೇಳ್ಕೊಳ್ತೀರಿ. ಯಾಕಂತಂದ್ರೆ ನಾವು ಕೂಡ ಚಿಕ್ಕವರಿದ್ದಾಗ ಇಂಥ ಕೆಲಸ ಮಾಡಿ ಬಂದೇ ಇಲ್ಲಿ ಕುಂತದ್ದು. ಯಾವತ್ತು ನಾವು ಸೇವೆಯನ್ನು ಮಾಡ್ತೇವೆ, ಒಂದು ಸಂಸ್ಕಾರವನ್ನು ಕಲಿತೇವೆ, ಅದು ನಮ್ಮ ಜೀವನದ ಆಯುಷ್ಯದುದ್ದಕ್ಕೂ ನಮ್ಮ ಜೊತೆಗಿರ್ತದೆ. ಅಂತ ಸೇವೆಯನ್ನ ಮಾಡಿ ಅಂತ ಸಂಸ್ಕಾರವನ್ನ ನಾನು ಈ ಮಠದಲ್ಲಿ, ಈ ವಿದ್ಯಾರ್ಥಿ ಪ್ರಸಾದ ನಿಲಯದಲ್ಲಿ ಪಡ್ಕೊಂಡಿನಿ ಅಂತೇಳಿ ಇವತ್ತು ಈ ಸ್ಥಾನದಲ್ಲಿ ನಾನು ಕೂಡ ಕುಳಿತಿದ್ದೇನೆ. ಮುಂದೆಯೂ ಕೂಡ ನೀವು ಇಲ್ಲಿ ಕಲಿತಂತಹ ಸಂಸ್ಕಾರ ಮತ್ತು ಸಂಸ್ಕೃತಿ ಬಹಳ ಮುಖ್ಯ. ನೀವು ಅಧ್ಯಯನ ಒಂದ್ ಸ್ವಲ್ಪ ಕಡಿಮೆ ಮಾಡಿ ನಡೀತದೆ, ಆದ್ರೆ ಒಳ್ಳೆಯ ಸಂಸ್ಕಾರವನ್ನು ಪಡೀರಿ, ಒಳ್ಳೆಯ ಸಂಸ್ಕೃತಿಯನ್ನು ಪಡೀರಿ, ತಂದೆ ತಾಯಿಗಳನ್ನ ಗೌರವಿಸುವುದನ್ನು ಕಲೀರಿ, ಗುರು ಹಿರಿಯರನ್ನ ಗೌರವಿಸುವುದನ್ನು ಕಲೀರಿ. ಆ ಒಂದು ಸಂಸ್ಕಾರ ಪದ್ಧತಿ, ಆ ಒಂದು ಪರಂಪರೆ ನಿಮ್ಮ ಕೈ ಹಿಡಿತದೆ ಹೊರತು ಮತ್ಯಾವುದು ನಿಮ್ಮ ಕೈ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕನೇ ನಾವು ತಂದೆ ತಾಯಿಗಳಿಗೆ ಒಬ್ಬ ಆದರ್ಶ ಮಗು ಆಗ್ಬೇಕು. ಒಂದೇ ಒಂದು ಘಟನೆಯನ್ನ ಹೇಳ್ತೇನೆ. ನಮ್ಮ ಜೀವನದಲ್ಲಿ ತಂದೆ ತಾಯಿಗಳು ಎಂತಹ ಪಾತ್ರವನ್ನು ವಹಿಸ್ತಾರೆ ಅಂತಂದ್ರೆ, ಒಬ್ಬ ಚಿಕ್ಕ ಹುಡುಗ ತನ್ನ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು ಅಂತ ಹೇಳಿ ತಾಯಿಗೆ ಹೇಳ್ತಾನೆ, ನಾನು ದೇವರ ಧ್ಯಾನವನ್ನು ಮಾಡಿ ದೇವರ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು, ಅದಕ್ಕೆ ನಾನು ತಪಸ್ ಮಾಡಕ್ ಹೋಗ್ತೀನಿ ಅಂತ ಹೇಳಿ. ತಾಯಂದಿರು ನೋಡ್ರಿ, ಬಹಳ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ಹಠ ಹಿಡಿದು ಕುಂತ್ರ ತಾಯಂದಿರು ಯಾವುದು ಬೇಡ ಅನ್ನಂಗಿಲ್ಲ. ಹಾಗೇನೆ ಆ ತಾಯಿ, ಆಯ್ತು ಮಗ ಏನೋ ಸಾಧನೆ ಮಾಡ್ಬೇಕಂತಾನ, ದೇವರ ಸಾಕ್ಷಾತ್ಕಾರ ಮಾಡ್ಕೋಬೇಕಂತಾನ, ಆಗ್ಲಿ ಅಂತ ಹೇಳಿ ಆತನಿಗೆ ಅವಕಾಶವನ್ನು ಕೊಡ್ತಾಳೆ. ಅವನು ಮುಂದೆ ಹಿಮಾಲಯನೋ ಎಲ್ಲೋ ಒಂದ್ ಕಡೆ ಹೋಗಿ ತಪಸ್ ಮಾಡ್ತಾ ಇರ್ತಾನೆ. 10 ವರ್ಷ ಆಗ್ತದೆ, 20 ವರ್ಷ ಆಗ್ತದೆ. ತಪಸ್ ಮಾಡ್ತಾ ಇರುವಾಗ, ಹೀಗೆ ತಪಸ್ ಮಾಡ್ತಾ ಕುಳಿತಿರುವಾಗ ಆ ಒಂದು ಸ್ಥಳಕ್ಕ ಇವನ ಊರಿನವರು ಒಂದ್ ನಾಲ್ಕೈದು ಜನ ಬರ್ತಾರೆ. ನಾಲ್ಕೈದು ಜನ ಬಂದು ಅಲ್ಲಿ ಮಾತಾಡ್ಕೋತಾರೆ. ಏನ್ ಮಾತಾಡ್ತಾ ಇರ್ತಾರೆ ಅಂದ್ರೆ, ಇವ್ ನಮ್ಮೂರ್ ಹುಡುಗಿದ್ದಂಗ ಅದಾನಲ್ಲ, ಇಲ್ಲಿ ಯಾಕದಾನ, ಏನೋ ತಪಸ್ ಮಾಡಾಕತ್ತಾನ, ಇವನ ತಾಯಿ ಅಲ್ಲೇ ಇದ್ದಾಳ, ಒಬ್ಬಾಕೆ ಅದಾಳ, ಈ ತರದ ಮಾತುಗಳನ್ನ ಆ ಹುಡುಗ ಕೇಳ್ತಾನೆ. ಕೇಳಿ ಅವನಿಗೆ ಅನಿಸ್ತದ, ಹೌದಲ್ಲ, ನಾನು ಬಹಳ ವರ್ಷ ಆತು ಬಂದು ನನ್ನ ತಾಯಿಯನ್ನಾದ್ರೂ ಒಂದ್ಸಲ ನೋಡಿ ಬರ್ಬೇಕು. ಅವರೆಲ್ಲ ಮಾತಾಡ್ಕೋತಿರ್ತಾರ, ಇವನ ತಾಯಿ ಇನ್ನೂ ಅದ ಗುಡಿಸಲೊಳಗ ಅದಾಳ, ಇನ್ನೂ ಮಗನ್ ನೆನೆಸ್ತಾಳ, ಹೀಗೆಲ್ಲ ಮಾತಾಡೋದನ್ನ ಕೇಳಿ ಆತನಿಗೂ ಅನಿಸ್ತದ ತಾಯಿಯನ್ನು ನೋಡ್ಬೇಕು ಅಂತ ಹೇಳಿ. ಆಯ್ತು ಅಂತ ಹೇಳಿ ಆತ ತನ್ನ ಊರಿಗೆ ಬರ್ತಾನೆ. ಸಾಯಂಕಾಲ ಆಗಿರ್ತದೆ, 7-8ರ ಸುಮಾರು, 8-9ರ ಸುಮಾರಕ್ಕ ಬಂದಾಗ ಒಳಗ್ ಮನೆಯೊಳಗ ತಾಯಿ ಇರ್ತಾಳ.
ಇರ್ತಾಳ. ಈತ ಕಿಟಕಿ ಒಳಗೆ ನಿಂತ್ಕೊಂಡು ತಾಯಿಯನ್ನು ನೋಡ್ತಿರ್ತಾನೆ, ಏನಾರು ಮಾಡಾಕ್ತಾಳ ನಮ್ಮ ತಾಯಿ ಅಂತ ಹೇಳಿ. ಅವಾಗ ತಾಯಿ ಏನ್ ಮಾಡ್ತಿರ್ತಾಳೆ ಅಂತಂದ್ರೆ ಪ್ರತಿ ದಿವಸ ಒಂದ್ ಕೆಲಸ ಮಾಡ್ತಿರ್ತಾಳ ಅವಳು. ಸಾಯಂಕಾಲ ರಾತ್ರಿ ಮಲಗುವಾಗ ಆ ದೇವರ ಕಡೆ ಕೈ ಮಾಡಿ ನಮಸ್ಕಾರ ಮಾಡಿ ಏನ ಅವಳು ಒಂದು ಧ್ಯಾನವನ್ನು ಮಾಡ್ತಿರ್ತಾಳೆ. ಏನ್ ಧ್ಯಾನ ಮಾಡ್ತಿರ್ತಾಳೆ ಅಂತಂದ್ರೆ, ನನ್ನ ಮಗ ದೇವ್ರೇ, ನನ್ನ ಮಗ 20 ವರ್ಷ ಆಯ್ತು ನೀನು ಸಾಕ್ಷಾತ್ಕಾರ ಮಾಡ್ಕೊತಾನಂತ ಹೋಗಿ, ಅದಕ್ಕ ಆದಷ್ಟು ಜಲ್ದಿ ನೀನು ಅವನಿಗೆ ಸಾಕ್ಷಾತ್ಕಾರ ಆಗು ಅಂತೇಳಿ ಕೈ ಮುಗಿದು ನಮಸ್ಕಾರ ಮಾಡ್ತಿರ್ತಾಳೆ. ಆ ದೃಶ್ಯವನ್ನ ನೋಡಿ ಈತನ ಮನಸ್ಸು ಪರಿವರ್ತನೆ ಆಗ್ತದೆ. ಈತನಿಗೆ ದುಃಖ ಉಮ್ಮಳಿಸಿ ಬರ್ತದೆ. ದುಃಖ ಉಮ್ಮಳಿಸಿ ಬಂದು ಒಳಗ ತಾಯಿಗೆ ನಮಸ್ಕಾರ ಮಾಡ್ತಾನೆ. ತಾಯಿ ಬಹಳ ಖುಷಿ ಆಗ್ತಾಳೆ. ಯಾಕಂದ್ರೆ 20 ವರ್ಷ ಆಯ್ತು ಮಗನನ್ನು ಭೇಟಿನ ಆಗಿಲ್ಲ. ಒಮ್ಮೆ ಪ್ರತ್ಯಕ್ಷ ಆದ ತಕ್ಷಣ ಬಹಳ ಖುಷಿ ಆಗ್ತದೆ. ಖುಷಿಯಾಗಿ ಅವಳು ಅನ್ಕೋತಾಳೆ, ಬಹುಶಃ ಮಗನಿಗೆ ದೇವರ ಸಾಕ್ಷಾತ್ಕಾರ ಆಗಿರ್ಬೇಕು, ಅದಕ್ಕೆ ಮತ್ತೆ ಭೇಟಿ ಆಗಕ್ ಬಂದಾನ ಅಂತ ಹೇಳಿ. ಆದ್ರೆ ಆ ಮಗಗ ಕೇಳ್ತಾಳ ತಾಯಿ, ಅಪ್ಪ ನಿನಗೆ ದೇವರ ಸಾಕ್ಷಾತ್ಕಾರ ಆಯ್ತನು ಅಂತ ಹೇಳಿ. ಅವಾಗ ಆ ಮಗ ಹೇಳ್ತಾನೆ, ದೇವರ ಸಾಕ್ಷಾತ್ಕಾರ 20 ವರ್ಷದಿಂದ ಅಲ್ಲಿ ಕುಂತಿದ್ದೆ ತಪಸ್ಸಿಗೆ ಆಗಿರ್ಲಿಲ್ಲ, ಈಗ 5 ನಿಮಿಷದ ಹಿಂದೆ ನಿನ್ನ ರೂಪದೊಳಗೆ ನನಗೆ ದೇವರ ಸಾಕ್ಷಾತ್ಕಾರ ಆಯ್ತು ಅಂತ ಹೇಳಿ ಆ ಮಗ ಹೇಳ್ತಾನೆ. ಅಂದ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಒಬ್ಬ ತಾಯಿ ತನ್ನ ಮಗನಿಗಾಗಿ 20 ವರ್ಷ ಅವಳು ಕೂಡ ತಪಸ್ಸು ಮಾಡಿದ್ಲು, ಏನು ನನ್ನ ಮಗ ಒಳ್ಳೇದಾಗ್ಲಿ ಅಂತ ಹೇಳಿ. ಹೀಗೆ ನಿಮ್ಮ ತಂದೆ ತಾಯಂದ್ರು ನಿಮಗಾಗಿ ಅವರ ಜೀವನವನ್ನ ಕಷ್ಟಪಡ್ತಿರ್ತಾರೆ, ನೋವು ನಲಿವಿನಲ್ಲಿರ್ತಾರೆ, ತ್ಯಾಗವನ್ನು ಮಾಡಿರ್ತಾರೆ, ನಿಮಗಾಗಿ ಬೇರೆಯವ್ರ ಕಡೆಯಿಂದ ಬೇಯಿಸ್ಕೊಂಡು ಇಲ್ಲಿ ಫೀಸ್ ತಂದು ತುಂಬಿರ್ತಾರೆ. ಇದನ್ನೆಲ್ಲ ನೀವು ಗಮನದಲ್ಲಿಟ್ಕೊಂಡು ಒಳ್ಳೆಯ ಮಕ್ಕಳಾಗ್ಬೇಕು, ಒಳ್ಳೆಯ ನಾಗರಿಕರಾಗ್ಬೇಕು, ಒಳ್ಳೆಯ ಪ್ರಜೆ ಆಗ್ಬೇಕು, ನಮ್ಮ ಸಿದ್ದರಾಮೇಶ್ವರ ಶಿಕ್ಷಣ ಸಂಸ್ಥೆಯ ಒಳ್ಳೆಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ನೀವು ಆಗ್ಬೇಕು ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಮತ್ತೊಮ್ಮೆ ತಮಗೆಲ್ಲ ಆ ವಿದ್ಯಾರ್ಥಿಗಳಿಗೆ, ಆ ಸಿಬ್ಬಂದಿಯವರಿಗೆ ನಮ್ಮ
ಒಂದೇನು ಜಾಗೃತಿ ಜಾಥಾ ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡು ಎಲ್ಲರಿಗೂ ಇದರ ಬಗ್ಗೆ, ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸುವಂತಹ ಕೆಲಸ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳವರ ಒಂದು ಜಯಂತಿ ಸಂದರ್ಭದಲ್ಲಿ ನಡೀತಿರೋದು. ನಾವು ಬೇರೆ ಬೇರೆ ಕಾರ್ಯದ ಮುಖಾಂತರ ಜಯಂತಿಯನ್ನು ಆಚರಿಸುವಂತಹದ್ದು. ನಾನು ಅಂದ್ಕೋತೀನಿ, ಇವತ್ತ ಈ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯದ ಮೂಲಕ ನಿಜವಾದ ಜಯಂತಿ ಕಾರ್ಯಕ್ರಮ ಇವತ್ತಿಲ್ಲಿ ಆಚರಣೆಗೊಳ್ತಾ ಇದೆ ಅಂತ ಇಟ್ಕೊಂಡು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋ ಮಾತನ್ನ ಹೇಳೋಕೆ ಇಷ್ಟಪಡ್ತೇನೆ. ಒಂದು
ಎಲ್ಲ ಪೂಜ್ಯರು ಹೇಳಿದ್ದಾರೆ, ನಾನು ಹೇಳುವಂತ ಅವಶ್ಯಕತೆ ಮತ್ತೇನು ಉಳಿದಿಲ್ಲ. ಆದರೆ ಇಲ್ಲಿ ಈ ಒಂದು ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಚಿಂತನೆ ಆಗಬೇಕಾದಂತಹದ್ದು ಒಂದು ಉನ್ನತ ಮಟ್ಟದೊಳಗ ಇದ್ರ ಬಗ್ಗೆ ರಾಜ್ಯ ಮಟ್ಟದೊಳಗೆ ಇದೊಂದು ಆಲೋಚನೆ ಒಳಪಡಬೇಕಾದಂಥ ಸಂಗತಿ ಅನ್ನೋದನ್ನ ನಾವು ಮರಿಬಾರದು. ಆಗಲೇ ಪೂಜ್ಯರು ಹೇಳಿದ ಹಾಗೆ ಉತ್ತರ ಕರ್ನಾಟಕಕ್ಕೆ ಬೆಳಗಾವಿಗೆ ಒಂದು ಸುವರ್ಣ ಸೌಧ ಆಯಿತು. ಆದರೆ ಆ ಸುವರ್ಣ ಸೌಧದ ಹೆಸರು ಸುವರ್ಣ ಸೌಧ ಆಯಿತು, ಆದರೆ ಈ ಭಾಗದ ಬದುಕು ಇವತ್ತಿಗೂ ಬಂಗಾರ ಆಗುವಂತ ಲಕ್ಷಣ ನಮಗೆ ಕಂಡು ಬರ್ತಾ ಇಲ್ಲ. ಆ ಕಾರಣಕ್ಕೆ ಪೂಜ್ಯರು ಹೇಳಿದ ಹಾಗೆ ಇವತ್ತ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಎಷ್ಟು ಕಚೇರಿಗಳಿದಾವೆ, ಎಲ್ಲ ಕಾರ್ಯಾಲಯಗಳು, ಎಲ್ಲ ಸಿಬ್ಬಂದಿ ಇಲ್ಲಿ ಬೆಳಗಾವಿಗೆ ಅದನ್ನ ಸ್ಥಳಾಂತರಗೊಳಿಸುವಂತ ಮೊಟ್ಟ ಮೊದಲ ತೀರ್ಮಾನವನ್ನ ನಾಳೆ ಅಧಿವೇಶನದೊಳಗ ಕೈಗೊಳ್ಳಬೇಕು ಅನ್ನತಕ್ಕಂಥ ಒತ್ತಾಯವನ್ನ ಈ ಮೂಲಕ ನಾನು ಸರ್ಕಾರಕ್ಕೆ ಮಾಡೋಕೆ ಇಷ್ಟಪಡ್ತೇನೆ. ಮೊದಲನೇ ತೀರ್ಮಾನ ಆಗ್ಬೇಕಿದು. ಬರೀ ತೀರ್ಮಾನ ಅಲ್ಲ, ಅದು ಕಾರ್ಯಗತಗೊಳ್ಳಬೇಕು. ಅದರ ಜೊತೆಗೆ ಏನಾಗಿದೆ, 10 ದಿವಸ ಅಧಿವೇಶನದೊಳಗೆ ಏನೂ ಮಾಡೋಕ್ಕಾಗಲ್ಲ. ಈಗ ನೋಡ್ರಿ, 9ರಿಂದ 20ನೇ ತಾರೀಕು ತನಕ ಅಂತಿರ್ತದ, ಮತ್ತ ಅದ್ರಾಗ ಒಂದ್ ದಿವಸ ಕತ್ತರಿಸಿ 19 ಮಾಡಿದ್ರು. ಇನ್ನ ಈ ಒಂದು 9ರಿಂದ 19ರ ಈ ಅವಧಿಯೊಳಗ ನಾವು ಎಷ್ಟರ ಮಟ್ಟಿಗೆ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗುವುದಿಲ್ಲ. ಆ ಹಿನ್ನೆಲೆಯೊಳಗ ನಾನು ಹೇಳೋಕೆ ಇಷ್ಟಪಡ್ತೇನೆ, ಉಳಿದ ಅಧಿವೇಶನಗಳು ಅಲ್ಲಿಯೇ ನಡೀಲಿ, ಆದ್ರೆ ಚಳಿಗಾಲದ ಅಧಿವೇಶನ ಸಂಪೂರ್ಣವಾಗಿ 30 ದಿವಸಗಳ ಕಾಲ ಅಧಿವೇಶನ ಸಮಗ್ರವಾಗಿ ಇಲ್ಲಿ ಬೆಳಗಾವಿಯೊಳಗ ನಡೆಸುವಂಥ ತೀರ್ಮಾನನು ಆಗಬೇಕಾದಂಥ ಅವಶ್ಯಕತೆ ಬಹಳ ಇದೆ. ಆ ನಂತರ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಅಂತಂದ್ರೆ ಬರೀ ಘೋಷಣೆಗಳಿಂದ ಆಗೋದಿಲ್ಲ, ಭಾಷಣಗಳಿಂದ ಆಗೋದಿಲ್ಲ. ಹೆಂಗಾಗ್ತದೆ ಅಂತಂದ್ರೆ ಬಜೆಟ್ನೊಳಗ ಪ್ರತಿ ವರ್ಷ 30,000 ಕೋಟಿ ರೂಪಾಯಿಗಳನ್ನ ಸಮಗ್ರ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಮೀಸಲಿಡುವ ಮೂಲಕ ಒಂದು ಹೊಸ ವ್ಯವಸ್ಥೆಯನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಕೇಳ್ಕೊಳ್ತೇವೆ. ಅದರ ಜೊತೆಗೆ ಈ 10 ದಿವಸದ ಕಾಟಾಚಾರದ ಅಧಿವೇಶನ ಬೇಡ, ಇನ್ನು ಮುಂದಿನ ವರ್ಷ ಅಧಿವೇಶನ ಬೆಳಗಾವಿಯೊಳಗೆ ನಡೆಸೋದಾದ್ರೆ ಸಮಗ್ರ ಚಳಿಗಾಲದ ಅಧಿವೇಶನದ ಜೊತೆಗೆ ಇಲ್ಲಿ ಬೆಳಗಾವಿ ಈ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ವಿಶೇಷ ಒಂದು ಬಜೆಟ್ ಅನ್ನು ಸಹಿತ ಮಂಡಿಸುವಂತ ಕೆಲಸ ಮಾಡಬೇಕು. ಈಗ ಬಹಳ ಜನ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವನ್ನು ಕೇಳಿದ ಕೂಡಲೇ ಅದನ್ನ ತಪ್ಪು ಅಂತ ಹೇಳ್ತಾರೆ. ಅದನ್ನ ನಾನೇನು ಒಪ್ಪೋದಿಲ್ಲ, ಅದು ತಪ್ಪೇ. ಆದ್ರೆ ಒಂದು ತಿಳ್ಕೊಳ್ರಿ, ಇದೇ ರೀತಿಯೊಳಗೆ ಮುಂದುವರೆದ್ರೆ ಮುಂದೆ ಬರೋ ದಿವಸದೊಳಗ ಉತ್ತರ ಕರ್ನಾಟಕ ಪ್ರತ್ಯೇಕ ಅಂತಕ್ಕಂಥ ಧ್ವನಿಗೆ ಮತ್ತೆ ಬಹಳ ಹೆಚ್ಚ ಒತ್ತು ಸಿಗ್ತತಿ ಅನ್ನೋದನ್ನ ಮರಿಬಾರ್ದು. ಆ ಕಾರಣಕ್ಕೆ ಇವತ್ತ ಒಂದು ಮಕ್ಕಳಲ್ಲಿ ಇದ್ರ ಬಗ್ಗೆ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಆಗ್ಲೇ ನಮ್ಮ ಶೇಗುಣಸಿ ಪೂಜ್ಯರು ಹೇಳ್ರು, ಇಲ್ಲಿ ಕೂತವ್ರೊಳಗೆ ಯಾರು ಏನಾಗ್ತೀರಿ ಹೇಳಕ್ ಬರೋದಿಲ್ಲ ಅಂತ ಹೇಳಿ. ಈಗ ನೋಡ್ರಿ, ನೀವು ನಾಗನೂರು ಮಠದ ದೆಹಲಿ ಇದ್ರೊಳಗ ಓದಿರ್ತಕ್ಕಂಥ ನಮ್ಮ ಹಂದಿಗುಂದ ಹುಡುಗೊಬ್ಬ ಅಲ್ಲಿ IPS ಮುಗಿಸಿದ. ಇವತ್ತ ಮಹಾರಾಷ್ಟ್ರದ ಏನು ಇಡೀ ಮಹಾರಾಷ್ಟ್ರದ CID ಒಳಗೆ DIG ಆಗಿದ್ದಾನೆ ಈಗ ಅವನು, DIG ಈಗ. ಅದಕ್ಕ ಯಾರನ್ನೂ ನೆಗ್ಲೆಕ್ಟ್ ಮಾಡಂಗಿಲ್ಲ. ಇಲ್ಲಿ ಕೂತವ್ರೊಳಗ ಯಾರೋ ಒಬ್ರು ಪಟ್ನ ಮುಖ್ಯಮಂತ್ರಿ ಆದ್ರು ಆದ್ರೆ ಯಾರ ಹಾಕಿರೋ ಗೊತ್ತಿಲ್ಲ, ಹೇಳಕ್ ಬರುದಿಲ್ಲ ಯಾರಿಗೆ ಯಾವಾಗ ಏನು ಅವಕಾಶ ಸಿಗುತ್ತೈತಿ. ಆದ್ರೆ ಒಂದು ನಿಮ್ಮ ತಲೆಯೊಳಗಿರ್ಲಿ, ಯಾರ ಕೈಯೊಳಗೆ ಅಂತ ಅವಕಾಶ ಸಿಕ್ತು ಅಂತಂದ್ರೆ ಏನ್ ಮಾಡ್ಬೇಕು ಮೊಟ್ಟ ಮೊದಲನೇ ಕೆಲಸ ಅಂತಂದ್ರೆ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಮೊಟ್ಟ ಮೊದಲ ಸಂಕಲ್ಪವನ್ನು ತೊಟ್ಟು ಈ ಭಾಗದ ಸಮಗ್ರ ಅಭಿವೃದ್ಧಿ ಆಗುವಂತ ಕಾರ್ಯವನ್ನ ಮಾಡೋ ಮೂಲಕ. ಈಗ ನೋಡ್ರಿ, ಕೆಲವು ಜನ ಹೇಳಿದ್ರು 10 ದಿವಸ ಯಾಕಂದ್ರೆ ಇಲ್ಲಿ ಅನುಕೂಲತೆಗಳಿಲ್ಲ ಇರೋದಕ್ಕ, ಸಂಪೂರ್ಣ ಅಧಿವೇಶನ ನಡೆಸೋದಕ್ಕ ಅನುಕೂಲತೆಗಳಿಲ್ಲ ಅಂತ ಅವರ ಹೇಳ್ತಾರೆ ಬಾಯಿ ಬಿಟ್ಟ. ಅನುಕೂಲತೆ ಇಲ್ಲ ಅಂದಮೇಲೆ ಅನುಕೂಲತೆ ಕಲ್ಪಿಸೋ ಕೆಲಸ ಮಾಡ್ಬೇಕು ಯಾರು? ನೀವೇ ಮಾಡ್ಬೇಕು. ಆ ಕಾರಣಕ್ಕ ಆ ಕೆಲಸ ನಡಿಬೇಕು ಅನ್ನತಕ್ಕಂಥದ್ದು. ಅದಕ್ಕ ಈ ವಿದ್ಯಾರ್ಥಿಗಳು ನಮ್ಮ ಶೇಗುಣಸಿ ಪೂಜ್ಯರು ಹೇಳಿದ ಹಾಗೆ ಬಹಳ ಚಂದ ಘೋಷಣೆಗಳು ಕೇಳಿ ಬಂದು, ಬಹುಶಃ ನಾನು ಅನ್ಕೋತೀನಿ ಈ ಘೋಷಣೆಗಳು ಇವತ್ತ ಬರೇ ಲಿಂಗರಾಜ್ ಕಾಲೇಜಿನಿಂದ ಇಲ್ಲಿ ನಾಗನೂರು ಮಠದವರೆಗೆ ಕೇಳಿ ಬಂದಾವ. ಇನ್ನು ಮುಂದೆ ಬರುವ ದಿವಸದೊಳಗ ಉತ್ತರ ಕರ್ನಾಟಕದ ಹಳ್ಳಿ ಹಳ್ಳಿಗಳಿಂದ ಜನ ಎದ್ದು ಬರುವಂತಹ ದಿವಸಗಳನ್ನ ನಾವು ನೋಡ್ತೀವಿ. ಆ ಕಾರಣಕ್ಕ ಇದು ಪ್ರಾರಂಭ, ಇದು ಪ್ರಾರಂಭ. ಆದ್ರೆ ಅಲ್ಲಗಳಿಬೇಡ್ರಿ, ಅಲಕ್ಷ್ಯ ಮಾಡಬೇಡ್ರಿ. ಜನ ಹೇಳೋಕ್ಕಿಂತ ಮೊದಲು ನೀವು ಎಚ್ಚರಾಗ್ರಿ ಅನ್ನತಕ್ಕಂಥ ಮಾತನ್ನ ಮತ್ತೊಮ್ಮೆ ನಾನು ಕೇಳಿಕೊಳ್ಳೋ ಮೂಲಕ ಡಾಕ್ಟರ್ ಶಿವಬಸವ ಸ್ವಾಮಿಗಳ ಕನಸು ಇಷ್ಟೆಲ್ಲ ಮಾಡ್ಬೇಕನ್ನೋದು ಏನು ಅವ್ರದ್ದು, ಅವ್ರ ಕೈಯೊಳಗೆ ಒಂದು ಬೆತ್ತಿತ್ತು ನೋಡಿದ್ರಲ್ಲ, ಬೆತ್ತ ಐತಲ್ಲ, ಆ ಬೆತ್ತ ಹಿಂಗ್ ಹಿಡ್ಕೊಂಡು ನಿಂತ್ರು ಅಂತಂತಂದ್ರ ಆ ಬೆತ್ತ ಅವರ ಆಸರಕ್ಕಾಗಿ ಇರ್ಲಿಲ್ಲ, ಅದು ಅವ್ರಿಗೆ ಹಿಡ್ಕೊಳಕ ಅವ್ರ ಕೈಗೆ ಆಸರಕ್ಕಾಗಿರ್ಲಿಲ್ಲ. ಆ ಬೆತ್ತ ಎದಕ್ಕಿತ್ತು ಅಂತಂದ್ರೆ ಎಲ್ಲಿ ಬೆತ್ತ ಇಟ್ಟು ನಿಲ್ತಾರ ಅಲ್ಲೊಂದು ಮಹತ್ ಕಾರ್ಯ ಎದ್ದು ನಿಲ್ಲುವಂತಹ ಕೆಲಸ ಆ ಬೆತ್ತದ ಮೂಲಕ ಆಗ್ಯದ. ಆ ಕಾರಣಕ್ಕ ಅವರ ಜಯಂತಿ ಸಾರ್ಥಕವಾದ ಜಯಂತಿ ಇದು ಅಂತ ಹೇಳಿ ನಾನು ಭಾವಿಸಿಕೊಳ್ತೇನೆ. ಬಹಳ ಅದ್ಭುತವಾದ ಕಾರ್ಯಕ್ರಮ ಇದು. ಬರೇ ಒಂದೇ ರೀತಿಯೊಳಗಾಗಬಾರ್ದು, ಇಂಥ ಹೊಸತನಗಳು ಕೂಡಬೇಕು. ಬಹಳಷ್ಟು ವೈವಿಧ್ಯತೆಗಳ ಮೂಲಕ ಸಾರ್ಥಕವಾದ ಜಯಂತಿಯನ್ನ ನಾವು ನೀವೆಲ್ಲ ಆಚರಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬೆಳಗಿನಿಂದ ಬಹಳಷ್ಟು ಹೊತ್ತಿನಿಂದ ಬಂದಿದ್ದೀವಿ.